Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನ ವಂದಿಸುತ್ತೇನೆ. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಆರನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿನ್ನ ಎಲ್ಲಾ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು, ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಈ ರೀತಿಯಾಗಿ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ಮಗನೇ ಮಗಳೇ, ನಿನ್ನ ಎಲ್ಲಾ ನಡವಳಿಯಲ್ಲಿ ಕರ್ತನ ಚಿತ್ತಕ್ಕೆ ನೀನೇನಾಗಿರು, ವಿಧೇಯನಾಗಿರು. ಅಂದರೆ ನಮ್ಮ ಎಲ್ಲಾ ನಡವಳಿಯಲ್ಲಿ ನಾವು ಯಾರ ಚಿತ್ತಕ್ಕೆ ವಿಧೇಯರಾಗಿರಬೇಕೆಂದರೆ ಕರ್ತನ ಚಿತ್ತಕ್ಕೆ ನಾವೇನಾಗಿರಬೇಕು, ವಿಧೇಯರಾಗಿರಬೇಕು. ಆಗ ಕರ್ತನು ನಮ್ಮ ಮಾರ್ಗಗಳನ್ನ ಏನ್ ಮಾಡುವವನಾಗಿದ್ದಾನೆ ಅಂದರೆ ಸರಾಗ ಮಾಡುವವನಾಗಿದ್ದಾನೆ. ಕರ್ತನು ನಮ್ಮ ಮಾರ್ಗಗಳನ್ನ ಸರಿಪಡಿಸುವವನು ಆತನಾಗಿದ್ದಾನೆ. ದೇವರೇ, ನನ್ನ ಜೀವಿತದಲ್ಲಿ ಸ್ವಾಮಿ ನಿನ್ನ ಚಿತ್ತಕ್ಕೆ ನಾನು ವಿಧೇಯನಾಗಿರ್ಬೇಕು. ಕರ್ತನೇ, ನನ್ನ ಮಾರ್ಗದಲ್ಲಿ ದೇವರೇ ನಿನ್ನ ಚಿತ್ತಕ್ಕೆ ನಾನು ವಿಧೇಯನಾಗಿರ್ಬೇಕು ಸ್ವಾಮಿ ಎಂದು ನಮ್ಮನ್ನು ನಾವು ಕರ್ತನಿಗೆ ನಾವೇನ್ ಮಾಡಬೇಕು, ಒಪ್ಪಿಸಿಕೊಡಬೇಕು. ನಮ್ಮ ಮಾರ್ಗಗಳಲ್ಲಿ ನಮ್ಮ ಒಂದು ಸ್ವಬುದ್ಧಿಗಳನ್ನ ನಾವು ಆಧಾರ ಮಾಡಿಕೊಳ್ಳದೆ ನಾವೇನ್ ಮಾಡಬೇಕು, ದೇವರೇ ನನ್ನ ಮಾರ್ಗದಲ್ಲಿ, ದೇವರೇ ನನ್ನ ನಡವಳಿಕೆಗಳಲ್ಲಿ, ದೇವರೇ ನನ್ನ ಮಾರ್ಗಗಳಲ್ಲಿ ಸ್ವಾಮಿ ನಾನು ಯಾವಾಗಲೂ ನಿನ್ನ ಚಿತ್ತವನ್ನೇ ನಾನು ಅನುಸರಿಸಬೇಕು, ನಿನ್ನ ಆಜ್ಞೆಗಳನ್ನ ನಾನು ಅನುಸರಿಸಿ ನಡೆಯಬೇಕು ಎಂದು ಆತನಿಗೆ ನಾವು ಒಪ್ಪಿಸಿಕೊಡುವಾಗ, ಆತನಿಗೆ ನಮ್ಮನ್ನು ನಾವು ಬಿಟ್ಟುಕೊಡುವಾಗ, ಆತನು ನಮ್ಮ ಮಾರ್ಗಗಳಲ್ಲಿ ಇರುವಂತಹ ತಡೆಗಳನ್ನ ದೇವರು ಏನ್ ಮಾಡುವವರಾಗಿದ್ದಾರೆ, ನೀಗಿಸುವವರಾಗಿದ್ದಾರೆ, ತೆಗೆದಾಕುವವರಾಗಿದ್ದಾರೆ. ನಮ್ಮ ಮಾರ್ಗಗಳನ್ನ ಪರಿಶುದ್ಧಾತ್ಮನು ಸರಾಗ ಮಾಡುವವನಾಗಿದ್ದಾನೆ. ಇವತ್ತು ನಮ್ಮ ಮಾರ್ಗಗಳು ಸರಾಗವಾಗ್ಬೇಕಾ, ನಮ್ಮ ಜೀವಿತಗಳು ಸರಿಯಾಗಿ ನಡೆದು ಹೋಗ್ಬೇಕಾ? ಆವಾಗ ನಾವೇನ್ ಮಾಡ್ಬೇಕು, ನಮ್ಮ ನಡವಳಿಗಳಲ್ಲಿ ಕರ್ತನ ಚಿತ್ತಕ್ಕೆ ನಾವೇನಾಗಿರ್ಬೇಕು, ವಿಧೇಯನಾಗಿರಬೇಕು. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನ್ಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನ ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ ಕ್ರಿಯೆಯನ್ನ ಮಾಡಿ, ನಿನ್ನ ಜನರ ಮಾರ್ಗಗಳನ್ನ ನೀನ್ ಸರಾಗ ಮಾಡಿ ನೀನ್ ನಡೆಸು. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.